ಭರ್ಜರಿ ಗಂಡಿನ ಮೂಲಕ ಈ ಭರ್ಜರಿ ಹೆಣ್ಮಗಳು ಸ್ಯಾಂಡಲ್ವುಡ್ ಎಂಟ್ರಿ ಕೊಟ್ರು.
ಅದಾದಮೇಲೆ ಒಂದು ನಾಲ್ಕು ಚಿತ್ರಗಳು ಒಟ್ಟೊಟ್ಟಿಗೆ ಮಾಡಿದೆ.
ಓಕೆ. ಹ್ಮ್ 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 ಹ್ಮ್
ಭರ್ಜರಿ ಗಂಡು, ಅಲ್ಲಿ ರಾಮಾಚಾರಿ ಇಲ್ಲಿ ಬ್ರಹ್ಮಚಾರಿ, ಕಲಿಯುಗ ಸೀತಾ, Ranjitha. I work with top most heroes and top most heroines, ಎಲ್ಲ ತಂಗಿ ಕ್ಯಾರೆಕ್ಟ್ರು.
correct.
ಸೊ ಒಂದು ರೂಪತಾರದ ಇಂಟರ್ವ್ಯೂ ಅಲ್ಲಿ ಬೇರೆ ಕನ್ನ ಚಿತ್ರರಂಗದ ತಂಗಿ ಅಂತ
ತಂಗಿ, ಸಿನಿಮಾ ರಂಗದ ತಂಗಿ ವಾಣಿಶ್ರೀ.
ಈ ಥರ ಒಂದು ಟೈಟಲ್ ಬೇರೆ ಬಂತು. So I was brand. Any ತಂಗಿ ರೋಲ್ ಯಾವುದೇ ಚಿತ್ರದಲ್ಲಿ ಹುಡುಕಿದ್ರು it will be me. ಆ ಥರ ನನ್ನನ್ನು ಕೇಳೋರು, ನಾನೇನಾರು ಇಲ್ಲ ಅಂದಿದ್ರೆ ಬೇರೆಯವರು ಬೇರೆಯವ್ರಿಗೆ ಹೋಗೋದು ಅದು ಚಾನ್ಸ್.
ಹ್ಮ್ ಓಕೆ ಓಕೆ ಬಟ್ ಹೆಂಗೆ ಅಂದ್ರೆ ಹೀರೋಯಿನ್ ಆಗ್ಬೇಕು ಅಂತ ಅನ್ಕೊಂಡವ್ರು ನೀವು?
ಇಲ್ಲ, ಹೀರೋಯಿನ್ ಆಗಬೇಕು ಅನ್ನೋ ಇದೇ ಇಲ್ಲ.
ಬಟ್
ಅಂದರೆ ಚಿತ್ರರಂಗಕ್ಕೆ ಇದೇ ರೀತಿ ಎಂಟ್ರಾಗಬೇಕು, ಇದೇ ರೀತಿ ಬರಬೇಕು, ಹೀರೋಯಿನ್ ಆಗಿನೇ ಮಾಡಬೇಕು, ಅಥವಾ ನಿಮಗೆ ತಂಗಿ ರೋಲ್ ಮಾಡಿದ್ರೆ ಮತ್ತೆ ಹೀರೋಯಿನ್ ಚಾನ್ಸ್ ಸಿಗಲ್ಲ, ಇದು ಯಾವುದೂ ಗೊತ್ತಿಲ್ಲ ನಮಗೆ.
ಓಕೆ, ಹಾ ಓಕೆ.
ಇಂಡಸ್ಟ್ರಿ ಬಗ್ಗೆ ಯಾವ ಸುಳಿವೂ ಇಲ್ಲ. ನಮ್ಮ ಡ್ಯಾಡಿಗೊಂದು ಇಂಟ್ರೆಸ್ಟ್ ಇದ್ದಿಲ್ಲ ಅನ್ನೋದು ಬಿಟ್ಟರೆ, my my mother, I will tell you, ನಾವು ಏನೇ ಮಾಡ್ತೀವಿ ಅಂದರು she used to encourage. Sports ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಕಲಿಯೋದಕ್ಕೆ ಏನು ಕಲಿಯೋಕ್ಕಿದ್ರು ಹಾಕೋರು. ನಾನೇ ಹೋಗ್ತಾ ಇದ್ದಿಲ್ಲ ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ರು, ಒಂದು ಎರಡು ವಾರದಲ್ಲಿ ತಪ್ಪಿಸ್ಕೊಂಡು ಬಂದ್ಬಿಟ್ಟೆ, <laughs> ಬೇಡ ನಂಗೆ ಆಗಲ್ಲ.
But you do good dance.
I do I have ಎರಡು ಎರಡು ಲೆಫ್ಟ್ ಲೆಗ್ಗೇ ಇರೋದು, but I try I try ಅಷ್ಟೇ.
Of course, yes, ನಾನು ನೋಡಿದ್ದೀನಿ.
I do my best ಅಷ್ಟೇ. I do with lot of practice.
but ಅಪ್ಪನ್ ಕನ್ವಿನ್ಸ್ ಮಾಡಿದ ಕಷ್ಟ ಆಯ್ತಾ?
ತುಂಬ ಕಷ್ಟ ಆಯಿತು, ತುಂಬ ಕಷ್ಟ ಆಯಿತು. ಸ್ಟಾರ್ಟಿಂಗ್ ತುಂಬ ಕಷ್ಟ ಆಯಿತು. Then I used to take him, ನಾನು ಕರ್ಕೊಂಡು ಹೋಗ್ತಾ ಇದ್ದೆ ನನ್ನ ಜೊತೆ.
ಬನ್ನಿ ನೋಡಿ ಹೇಗಿದೆ.
ಅಮ್ಮ ಆ ಅಮ್ಮ ಇಲ್ಲದೇ ಇದ್ದಾಗ ಬನ್ನಿ, ಸುಮ್ಮನೆ ಇಲ್ಲಿ ಕೂತ್ಕೊಂಡು ಏನೇನೋ ಮಾತಾಡೋ ಬದಲು ಬನ್ನಿ ನಮ್ಮ ಜೊತೆ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆಮೇಲೆ ಅವ್ರು ಬಂದ ಮೇಲೆ ಹಿ ಅಂಡರ್ಸ್ಟುಡ್, ಇಲ್ಲ ನಾವು ನಾವು ಕೇಳೋದೇ ಬೇರೆ, ಇಲ್ಲಿರೋದೇ ಬೇರೆ, ನಾವು ನಮ್ಮ ಪಾಡಿಗಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲ ನಾನು ಇಷ್ಟು ವರ್ಷ ಸರ್ವೈವ್ ಆಗೋಕ್ಕೆ ಆಗ್ತಾಯಿದ್ದಿಲ್ಲ.
ತ್ರೀ ಡೆಕೆಡ್ಸ್ ಇಂದ ಇದ್ದೀರಾ ಇಂಡಸ್ಟ್ರಿಯಲ್ಲಿ ನೀವು.
ಆಲ್ಮೋಸ್ಟ್ ಆಲ್ಮೋಸ್ಟ್ ಓಮ್ ರಿಲೀಸ್ ಆಗಿನೇ twenty six twenty seven years ಆಯಿತು.
ಹೌದು ಕರೆಕ್ಟ್, ಓಮಲ್ಲಿ ಇದ್ದೀರಾ ನೀವು. ಹೌದು ಹೌದು ಕರೆಕ್ಟು.
ಹ್ಞೂ
ಓ ಹೋ ಜನ ನಿಮ್ಮ ವಯಸ್ಸು ಲೆಕ್ಕ ಹಾಕ್ತಿರ್ತಾರೆ ಈಗ.
ಪರವಾಗಿಲ್ಲ, ಲೆಕ್ಕ ಹಾಕ್ಲಿ.
ಹೇಳಿ, ಯಾವಾಗಲೂ ಇಯರ್ ಬೈ ಇಯರ್ ಅಥವಾ ಡೆಕೆಡ್ ಬೈ ಡೆಕೆಡ್ ನಮ್ದೊಂದು ಸ್ಟೆಪ್ಪಿಂಗ್ ಅಪ್ ಸ್ಟೋನ್ ಇದ್ದೇ ಇರುತ್ತೆ ಯಾವಾಗಲೂ. ಮೇಲೆ ಹತ್ತಬೇಕು, ಮೇಲೆ ಹತ್ತಬೇಕು, ಮೇಲೆ ಹತ್ತಬೇಕು.
ಹ್ಞೂ
ಆಯಿತು, accidentally you stepped in, acting ಮಾಡಕ್ಕೆ ಶುರು ಮಾಡಿದ್ರಿ, ತಂಗಿ ಪಾತ್ರಗಳಿಗೆ ಸೆಟ್ಲ್ ಆಗ್ತಿದ್ರಿ, ಎಲ್ಲ ದಿಗ್ಗಜರ ನಟ ನಟಿಯರ ಜೊತೆ ಕೆಲಸ ಮಾಡ್ತಿದ್ರಿ. ಏನ್ ತಲೆಯಲ್ಲಿ ಓಡ್ತಾ ಇತ್ತು ಅವಾಗ? ಸುಮ್ಮನೆ ಹಿಂಗೆ ಮಾಡ್ಕೊಂಡು ಹೋಗ್ಬಿಡ್ಬೇಕಾ?
ಆವಾಗ ಆ ಆ ಥರದ್ದು ಏನು, it was like a hobby ನಾನು ತೊಗೊಂಡಿದ್ದು.
ಓಕೆ, ಹಾಂ,
ಮತ್ತು ಒಂದು ನಾಲ್ಕು ಚಿತ್ರಗಳು ಮಾಡಿದ್ಮೇಲೆ ನನಗೆ ಫಸ್ಟ್ ಆಫರು ಇದರ ಟೆಲಿವಿಷನಿಂದ ಬಂತು.
ಹ್ಮ್
ಅದೂ ದಿಗ್ಗಜರದ ಜೊತೆ ಆ್ಯಕ್ಟ್ ಮಾಡುವಂಥ ಅವಕಾಶ. Kalyan Kumar played my father. ತಂದೆ ಕ್ಯಾರೆಕ್ಟರ್ ಬಂದು ಕಲ್ಯಾಣ್ ಕುಮಾರ್ ಸರ್ ಆ್ಯಕ್ಟ್ ಮಾಡಿದ್ರು.
ಓ ಹಾಂ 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 ಹಾಂ
ಆ್ಯಂಡ್ ನನ್ನ ಮಾವನ ರೋಲ್ ಬಂದು ಲೋಕೇಶ್ uncle. And Girija aunty played my ಅತ್ತೆ, and Gayatri Prabhakar my mother character.
ಇದು ಚಂದನ ಟಿವಿಗೆ?
ಇದು ಉದ್ಯ ಅಂದರೆ I mean television ಅಂದರೆ ಇದಕ್ಕೆ ಡಿ ಡಿ ಒನ್ಗೆ ಡಿ ಡಿ ಒನ್ಗೆ ಇಟ್ ಹದಿಮೂರು ಎಪಿಸೋಡ್ ಇದ್ದಿದ್ದ ಸೀರಿಯಲ್ಗೆ ಪಾಪ್ಯುಲಾರಿಟಿ ಎಷ್ಟು ಸಿಕ್ತು ಅಂದರೆ, ಅದನ್ನು ರೆಕಾರ್ಡ್ ಮಾಡಿ ನೋಡೋವಂಥದ್ದು, ಅಂದರೆ ಮನೇಲಿ ಇಲ್ಲದೇ ಇದ್ದಾಗ ಅದನ್ನ ರೆಕಾರ್ಡ್ ಮಾಡಿ ನೋಡುವಂಥ ಅಭ್ಯಾಸ ಇರುವಂಥ ಆರ್ಟಿಸ್ಟ್ಗಳಿದ್ದರು, ಮತ್ತು ಬೇರೆ ಫ್ಯಾನ್ಸ್ ಇದ್ದರು ನಂದು.
ಡಿ ಡಿ ಒನ್. ಕರೆಕ್ಟ್. ಹಾಂ ಹಾಂ ಹಾಂ
ಆಮೇಲೆ ಈ ಹದಿಮೂರು ಎಪಿಸೋಡ್ನ ಇಪ್ಪತ್ತಾರು ಎಪಿಸೋಡ್ ಕೊಟ್ಟಿರುವಂಥ ಮೊದಲನೇ ಸೀರಿಯಲ್ ಅದೇ. ಯೂಶ್ವಲಿ ತರ್ಟೀನ್ ಎಪಿಸೋಡು, ಇದು ಟ್ವೆಂಟಿ ಸಿಕ್ಸ್ ಎಪಿಸೋಡ್ ಮುಂದಕ್ಕೆ ಹೋಯಿತು.
ಹೌದು.
ನನಗೆ ಇನ್ನೂ ಒಂದು ದೊಡ್ಡ ಕಾಂಪ್ಲಿಮೆಂಟ್ ಅಂದರೆ ವಿನಯಾ ಪ್ರಸಾದ್ ಬಂದ್ಬಿಟ್ಟು ಅವ್ರದ್ದು ಸೀರಿಯಲ್ಲು ಥರ್ಸ್ಡೇ ಟೆಲಿಕಾಸ್ಟ್ ಆಗ್ತಾಯಿತ್ತು, ನಂದು ವೆಡ್ನಸ್ಡೇ ಟೆಲಿಕಾಸ್ಟ್ ಆಗ್ತಾಯಿತ್ತು.
ಹ್ಞೂ
ಅವರು ಥರ್ಸ್ಡೇ ವೆಡ್ನಸ್ಡೇ ನೋಡೋಕ್ಕಾಗದೇ ಇದ್ದರೆ ಅದನ್ನ ರೆಕಾರ್ಡ್ ಮಾಡಿ ನೋಡ್ತಾ ಇದ್ದೆ, ವಾಣಿ ತುಂಬ ಚೆನ್ನಾಗಿ ಮಾಡಿದ್ಯಾ ಪುಟ್ಟ ಅಂತ ನನಗೆ ಬೆನ್ನು ತಟ್ಟಿದ್ದುಂಟು. ಅದು ಆಲ್ those are compliments. ಮತ್ತು ನಾನು ಆ್ಯಕ್ಟಿಂಗ್ ಮಾಡೋಕ್ಕೆ because ನಮಗೆ ಫಿಲಮಲ್ಲಿ ಅಷ್ಟೊಂದು ಡೈಲಾಗ್ ಇರಲ್ಲ. ತಂಗಿ ಪಾತ್ರ ಆಗಿರ್ಬೋದು, ಯಾವ ಪಾತ್ರ ಆಗಿರ್ಬೋದು, ಇದ್ದರೆ ಒಂದೆರಡು ಲೈನು ಒಂದೊಂದು ಸಲಿಗಿರುತ್ತೆ. ಆದರೆ ಇಲ್ಲಿ ಪೇಜ್ಗಟ್ಟಲೆ ಡೈಲಾಗು ಒಂದೇ ಸಲ ಹೇಳ್ಕೊಂಡು ಬರಬೇಕು, ಕಟ್ಟಿಲ್ಲ ಏನೂ ಇಲ್ಲ.
ಹ್ಞೂ ಹ್ಞೂ
ಸೊ ಅದು ನನಗೆ ಏನಾಗ್ತಾಯಿತ್ತು, ಒಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ನನ್ನನ್ನು ತಿದ್ದಿ ತೀ ತಿದ್ದಿ ನನ್ನನ್ನು ಒಂದು ಆರ್ಟಿಸ್ಟಾಗಿ ಮಾಡಿದ್ದು ನನ್ನ ಫಸ್ಟ್ ಡೈರೆಕ್ಟರ್ ಸುನಿಲ್ ಪುರಾಣಿಕ್ ಸರ್.
ಓ
ನಾನು ಇವಾಗಲೂ ಅವ್ರನ್ನ ಸ್ಮ ನೆನೆಸ್ಕೊಳ್ತೀನಿ. ಯಾಕೆ ಅಂದರೆ ಅವ್ರು ಪ್ರತಿಯೊಂದು ಹೆಜ್ಜೆನೂ ಹೇಳ್ಕೊಡೋರು, ಹಿಂಗೆ ನಡ್ಕೊಂಡು ಬಾ, ಇಲ್ಲಿ ನಿಂತ್ಕೋ, ಲೈಟ್ ತಗೋ, ಹೀಗೆ ಕ್ಯಾಮ್ರಾ ಫೇಸ್ ಮಾಡು, ಹೀಗೆ ಡೈಲಾಗ್ ಹೇಳಬೇಕು, ಇಲ್ಲಿ ಪಾಸ್ ಕೊಡಬೇಕು, ಇಲ್ಲಿ ಅಲ್ಲಿ ಇಬ್ಬರು ಸಹ ನಾವು ಹೊಸೊಬ್ಬರು, ನಾನು ಮತ್ತು ಲಿಂಗರಾಜ್ ಸರ್.
ಹ್ಞೂ
ಇನ್ನೊಂದು ಹೀರೋ ಆಗಿ ಸುನಿಲ್ ಪುರಾಣಿಕ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಲಿಂಗ್ ಲಿಂಗರಾಜು ಅವರು ಅಂದರೆ ಲಿಂಗದೇವರು, ಅವರು ನನ್ನ ಬಿ ಎಸ್ ಲಿಂಗದೇವರು, he was my hero.
ಬಿ ಎಸ್ ಲಿಂಗದೇವರು. ಹ್ಞೂ ಹ್ಞೂ
ಎಲ್ಲ ನನಗೂ ಅವರು ಮೊದಲು ಸೀರಿಯಲ್ ಮಾಡಿದ್ದಾರೆ, ಬಟ್ ನನಗೂ ಅವ್ರಿಗೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಈ ಲವ್ ಅಫೇರ್ಸು, ಪ್ರೀತಿ ಮಾಡೋದು, ಆ it was very difficult for me.
ನೀವು ಗ್ಲಿಸರಿನ್ ಹಾಕಲ್ವಾ ಯಾವುದೇ ಎಮೋಷನಲ್ ಸೀನ್ಗಳಿಗೆ, ಸಿನಿಮಾ ಮತ್ತು ಅಥವಾ ಅದು ಧಾರಾವಾಹಿಗಳಲ್ಲಿ?
ಗ್ಲಿಸ್ರಿನ್ ಹಾಕಲ್ಲ, ಯಾವುದೇ ಎಮೋಷನ್ ಸೀನ್ಸ್ ಯಾವುದಕ್ಕೂ ಹಾಕಲ್ಲ. ತೀರಾ ಒಂದು ಮೂರ್ನಾಲ್ಕು ಟೇಕ್ಗಳಾಗಿ ತುಂಬ ನಿಮ್ಮ ಕಣ್ಣಲ್ಲಿ ನೀರೇ ಬತ್ತು ಹೋಗಿದೆ ಅಂದಾಗ ಮಾತ್ರ I just use it, because ತುಂಬ ಕಂಟಿನ್ಯೂಟಿ ಇರಬೇಕು. ನಾವು
ನಮ್ಗೆ ಒಡನಾಟ ಇಲ್ಲ ಕಲ್ಯಾಣ್ ಕುಮಾರ್ ಅವ್ರ ಜೊತೆ, ನಮ್ ನಾವು ಮಾತಾಡ್ಸಿದ್ದಿಲ್ಲ. Tell us more how Kalyan Kumar ಅವರು.
ತುಂಬ ಒಳ್ಳೆಯ ವ್ಯಕ್ತಿ, ವೆರಿ ಪಂಚುವಲ್.
ಅವ್ರದ್ದು ಅವ್ರ ಕೆಲಸ ಏನಿದೆ, ಅವತ್ತಿಂದ ಏನೇನಿದೆ ಎಲ್ಲ ತಿಳ್ಕೊಂಡು ಸೆಟ್ಟಿಗೆ ಪ್ರಿಪೇರ್ ಆಗಿ ಬರೋರು. ಆ್ಯಂಡ್ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ, ಎಷ್ಟು ಪ್ರೀತಿಯಿಂದ ಹೇಳ್ಕೊಡ್ತಾರೆ. ಒಂಥರ ಒಂದು ಅದೇ ನಾನು ಹೇಳಿದ್ನಲ್ಲ, ಆವಾಗ ಒಂದು ಫ್ಯಾಮ್ಲಿ ಅಟ್ಮಾಸ್ಫಿಯರ್ ಇತ್ತು. Even Lokesh uncle, he used to crack jokes jokes crack ಮಾಡಿಬಿಟ್ಟು ಸುಮ್ಮನೆ ಸೈಲೆಂಟಾಗಿ ಇರೋದು.
hmm
ನಮ್ಗೆ ನಗಬೇಕಾ ನಗಬಾರ್ದ, ತಡ್ಕೊಳಕ್ಕಾಗದೇ ಇರೋ ಅಷ್ಟು ನಗು ಬರ್ತಾ ಇರುತ್ತೆ. ಬಟ್ ಅವರು ಒಂಥರ ಗಡಸ್ ಮುಖ ಮಾಡ್ಕೊಳ್ಳೋರು ಜೋಕ್ ಮಾಡಿಬಿಟ್ಟು.
ಹಾಂ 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 ಓಕೆ
ನಗಬೇಕಾ ನಗಬಾರ್ದ, ಯಾವ ರೀತಿ ರಿಯಾಕ್ಟ್ ಮಾಡ್ಬೇಕಂತಾರೆ ಗೊತ್ತಾಗ್ತಾ ಇದ್ದಿಲ್ಲ. ವೆರಿ ವೆರಿ ಪಂಚುವಲ್. ಅಲ್ಲಿ ನಾವು ಶೂಟ್ ಮಾಡ್ತಾ ಇದ್ದಿದ್ದು ಹಳ್ಳಿಯಲ್ಲಿ, ಬೇಸಿಕ್ ಇದು ಇದಿರೋದು. ಇವಾಗಾದರೆ ಕ್ಯಾರವ್ಯಾನ್ಸ್ ಇದೆ, ಆರ್ಟಿಸ್ಟ್ಗಳಿಗೆ ಒಂದು ಫೆಸಿಲಿಟಿ ಇದೆ, ಟಾಯ್ಲೆಟ್ ಫೆಸಿಲಿಟಿ ಇಲ್ಲ, ಕಾಸ್ಟ್ಯೂಮ್ ಚೇಂಜ್ ಮಾಡೋದಕ್ಕೆ ಫೆಸಿಲಿಟಿ ಇರ್ತಾ ಇದ್ದಿಲ್ಲ.
ಹೌದು, ಕರೆಕ್ಟು.
ಆ ಥರ ಇರುವಂಥ ಸಂದರ್ಭದಲ್ಲೂ we have survived.
ಸಖತ್ ಜರ್ನಿ ಇದು. ಇವತ್ತು ಕೂತ್ಕೊಂಡು ನೆನಪಿಸ್ಕೊ ನೆನ ನೆನಪಿಸ್ಕೋತಿರ್ಬೇಕಾದ್ರೆ ಎಷ್ಟೆಲ್ಲ ಆಚೆ ಬರ್ತಾ ಇದೆ.
ಸಖತ್ journey. I still have those pictures. ಯಾವುದ್ರಲ್ಲಿ ಲೋಕೇಶ್ ಅಂಕಲು ಮತ್ತು I think ಕರ್ಪೂರದ ಗೊಂಬೆ ಟೈಮಲ್ಲಿ ನನ್ನ ಬರ್ಡೇ ಬಂದಿತ್ತು.
ಹ್ಮ್
I had not told anybody. ಅದು ಹೆಂಗೆ ಗೊತ್ತಾಯ್ತೋ ಗೊತ್ತಿಲ್ಲ.
ಹ್ಮ್
They bought a cake and they celebrated my birthday. ಅದರಲ್ಲಿ ಎಲ್ಲರೂ ಇದ್ದಾರೆ, ಶ್ರುತಿ, ಮಹೇಂದ್ರ ಸರು, ಇವರು ಲೋಕೇಶ್ ಅಂಕಲು ಮತ್ತು ರಮೇಶ್ ಸರು ಮತ್ತು ಗಿರ್ಜಮ್ಮ ಎಲ್ಲರೂ ಇದ್ದಾರೆ.
ಫೋಟೋ ಇದೆ ನಿಮ್ಮ ಹತ್ರ?
And yeah, it is there.
ತೋರಿಸ್ತೀವಿ ನಾವು ಹಂಗಾರೆ.
Yeah yeah sure, ಖಂಡಿತ. ಅದರಲ್ಲಿ ನಂದು ಬರ್ಡೇ ದಿನಾನೇ ಅವ್ರದ್ದು ಆ್ಯನಿವರ್ಸರಿ.
ಈ ಥರದ ಪಾತ್ರಗಳು ಅಷ್ಟೇ ಸೆಟ್ಲ್ ಆಗ್ಬಿಟ್ರಿ. ಏನೇ ಚಾಲೆಂಜಿಂಗ್ ಪಾತ್ರ ಬೇಕು, ಅದು ಯಾವುದೋ ಹುಡುಕಾಟ ಇದೆ ನಂದು, ಬೇರೆ ಬೇರೆ ಆ ಥರದ್ದು ಯಾವುದೋ ಆಯಾಮಕ್ಕೆ ಹೋಗ್ಲೇ ಇಲ್ವಾ?
ಹರೀಶ್ ಸರ್, ನಿಮ್ಗೆ ನಿಮ್ಗೆ I think you are also in the industry, ನಿಮಗೂ ಗೊತ್ತಿರುತ್ತೆ, we are not choosers, it just comes our way.
ಹ್ಮ್
ನಾವು ಆವಾಗ ಕ್ಯಾರೆಕ್ಟರ್ಸ್ ಬರೋದು, ಒಳ್ಳೊಳ್ಳೆ ಪಾತ್ರಗಳು ಬರೋದು ಮಾಡ್ತಾಯಿದ್ವಿ. And I am blessed to be working with almost all the top directors.
Okay, ನಾನು ನಾನು ಆ್ಯಕ್ಚುಲಿ ಗೆಸ್ ಮಾಡಿದ್ದೆ ಒಂದು ತೊಂಬತ್ತೊಂಬತ್ತೈದು ಇರ್ಬೋದೇನೋ ಅಂತ ಅನ್ಕೋತಾ ಇದ್ದೆ.
<laughs> ಇಲ್ಲ ಇಲ್ಲ, ನೂರ ಹತ್ತು.
ಓ ಓಕೆ, ಎಷ್ಟು ಧಾರಾವಾಹಿಗಳಾಯಿತು?
ಮುನ್ನೂರಕ್ಕಿಂತ ಜಾಸ್ತಿ ಧಾರಾವಾಹಿಗಳಾಗಿದೆ. ಯಾಕೆ ಅಂದರೆ ಅವಾಗೆಲ್ಲ ಹದಿಮೂರು ಎಪಿಸೋಡು, ಎರಡು ಎಪಿಸೋಡು, ನಾಲ್ಕು ಎಪಿಸೋಡು, ಆರು ಎಪಿಸೋಡು, ಎಂಟು ಎಪಿಸೋಡು ಒಂದು ಧಾರಾವಾಹಿ ಇರೋದು.
ಹ್ಮ್ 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 ಹ್ಮ್
ಆ್ಯಂಡ್ ನಾನು ಫಸ್ಟು ಕನ್ನಡದ ಫಸ್ಟು ಮೆಗಾ ಸೀರಿಯಲಲ್ಲಿ ವರ್ಕ್ ಮಾಡಿದ್ದೀನಿ, that is Shakti.
ಲೈಫಲ್ಲಿ ಯಾವಾಗಲೂ ಪ್ಲ್ಯಾನ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀವಿ, ಹೀಗಾಗಬೇಕು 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 ಅಂತ. ಬಟ್ ಹಾಗೆ ನಡೆಯೋಲ್ಲ ಎಷ್ಟೋ ಸರಿ. ಟ್ವಿಸ್ಟ್ ಅಂಡ್ ಟರ್ನ್ಸ್ಗಳು ಮೂವ್ ಆಗ್ತಾನೆ ಇರುತ್ತೆ, ನಾವು ಮೂವ್ ಆಗ್ತಾನೆ ಇರಬೇಕು. ಆಗ ಆ ತರಹ twist and turns in professional life.
Ton directors ಬಂದುಬಿಟ್ಟಿದ್ರು, ಅವ್ರು ಇನ್ನು ಮಧ್ಯಾಹ್ನದೊಳಗಡೆ ಹೋಗ್ಬಿಡ್ಬೇಕು ಬೇರೆ ಪ್ರಾಜೆಕ್ಟಿಗೆ ಅಂದ್ಬಿಟ್ಟು ಆ ನೇಣ ಹಾಕೋ ಸೀನ್ನ ಮಾಡೋಣ ಅಂತಂದರು.
Hmm hmm hmm
<laughs> ಅದಕ್ಕಿಂತ ಮುಂಚೆ ಬಟ್ಟೆ ಕಟ್ಟಿದ್ರು, ನಾನು ಅಲ್ಲಿಂದ ಜಂಪ್ ಮಾಡಿದೆ, ಆ ಸೀನ್ಗಳೆಲ್ಲ ತೊಗೊಂಡ್ರು ನನಗೆ, ನಾನು ನೇಣ ಹಾಕೊಳ್ಳೋ ಥರ.
ಓ, ನೇಣು ಹಾಕೋದು ನಿಮಗೆ? ಓಕೆ ಓಕೆ
ಆಮೇಲೆ ಕ್ಯಾಮ್ರಾ ಏನು ಮಾಡಿದ್ರು, ಲೋ ಆ್ಯಂಗಲಲ್ಲಿ ಇಟ್ಟಾಗ ಆ ವಯರು ನನ್ಗೆ ಸೊಂಟಕ್ಕೆ ಹಾಕಿದ ವಯರ್ ಕಾಣ್ತಿತ್ತು.
ಹಾಂ
ಸೊ ಅವ್ರು ಏನು ಅವ್ರಿಗೆ ಅವ್ರಿಗೂ ತಲೇಲಿಲ್ಲ, ನನ್ನ ಕುತ್ತಿಗೆಗೆ ಹಾಕಿರೋ ಬಟ್ಟೆನ ಅದು ದಾರಕ್ಕೆ ಸುತ್ತಿದ್ರೆ ಎಳೆದ್ಬಿಡುತ್ತೆ ಅನ್ನೋದು ಅವ್ರಿಗೂ ತಲೆಗಿಲ್ಲ.
ಹ್ಮ್
ಒಂದ್ಸಲಿ ನಾನು ಆ ಟೇಬಲ್ ಮೇಲೆ ಜಂಪ್ ಮಾಡಿದ ತಕ್ಷಣ ನನಗೆ ನನ್ನ ಮಗಳ ಮುಖ ನೀವು ನಂಬ್ತಿರೋ ಬಿಡ್ತಿರೋ, ಫಿಲಮ್ಸಲ್ಲಿ ತೋರಿಸ್ತಾರೆ ಗೊತ್ತಾ, ನೇಣ ಹಾಕೊಂಡಾಗ ಒಂದು ಜೆರಾಕ್ಸ್ ಇದು ಅಂದರೆ ಆ ನೆಗೆಟಿವ್ ಇದು ಬರುತ್ತಂತ.
ಹೌದು ಹೌದೌದು.
I could only see my daughter's face just going like this. ಅಲ್ಲಿರೋ ಸೆಟ್ ಹುಡುಗ ಹೇಳ್ತಾ ಇದ್ದಾನಂತೆ, ಮೇಡಮ್ ಕಣ್ಣೆಲ್ಲ ಮೇಲ್ ಹೊಟ್ಟೋಗ್ಬಿಟ್ಟಿದೆ, ಬಾಯಲ್ಲಿ ನೊಗ್ ನೊರೆ ನೊರೆ ಬರ್ತಾ ಇದೆ ಅಂತ.
ಲಿಟ್ರಲಿ
ಅವರು ಡೈರೆಕ್ಟ್ರು, he was so pleased with my acting cap capacity that was telling, ಅಯ್ಯೇ ಸಖತ್ತಾಗಿ ಸಖತ್ತಾಗಿ ಪಂಡ್ರೇಮ್ಮ, ಪಣ್ಣಮ್ಮ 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 ಅಂತ ಇದ್ದಾರೆ. ಯಾವ ಪಣ್ಣಮ್ಮ, ನಾನು ಹೋಗ್ಬಿಟ್ಟಿದ್ದೀನಿ.
ರಿಯಲ್ ಆಗಿ ಅದು
Literally I was hanged. ಪುಣ್ಯಕ್ಕೆ ಆ ವೈಯರ್ ಇರೋದ್ರಿಂದ ಅಷ್ಟೊಂದು ಎಳೆದಿಲ್ಲ, ಬಟ್ ನಾನು ಹಾರಿರೋ ಇದಕ್ಕೆ ಬಟ್ಟೆ ಎಳೆದಿದೆ ನನ್ನನ್ನು.
ಹಾ ಓ
ವಯರ್ ಹ್ಯಾಂಗಿಂಗ್ ಮೀ, ಬಟ್ ಈ ಬಟ್ಟೆಯಿಂದಾಗಿ ನಾನು ನೇಣ ಹಾಕ್ಕೊಂಡು ಬಿಟ್ಟಿದ್ದೀನಿ. ಆಮೇಲೆ ಅವರು ಯಾವಾಗ ಒಂದು ಎರಡು ಮೂರು ನಿಮಿಷ ನಂದು ಕೈ ಕಾಲೆಲ್ಲ ಹಿಂಗೆ ಸ್ಟ್ರೇಟಾಗಿ ಬಾಯಲ್ಲಿ ನೊರೆ ಬರೋದಕ್ಕೆ ಶುರು ಆಯಿತು, ಅವ್ರು ನನ್ನನ್ನು ಕೆಳಗಡೆ ಇಳಿಸಿ ಕಾಲು ಕೈ ಇದು ಮಾಡ ಆಲ್ಮೋಸ್ಟ್ ಥಂಡಿ ಆಗೋಗಿದೆ, ಇದು ಮಾಡಿ ವಾರ್ಮ್ ಮಾಡಿ they started giving me C P R everything.
ಹಾ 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 ಹ್ಮ್ ಹ್ಮ್ ಹ್ಮ್
I just came back.
hmm hmm hmm
ಹೇಗಿತ್ತು ಅಂದರೆ ಈ ಎಲೆಕ್ಟ್ರಿಕ್ ಶಾಕ್ ಕೊಡ್ತಾರೆ ಗೊತ್ತಾ, ಸೊ ನಂಗೆ ಗೊತ್ತು ಇವಾಗ ನೇಣ ಹಾಕೊಂಡ್ರೆ ಏನಾಗುತ್ತೆ ಅಂತ.
ಹಾ ಹಾ
ವಾಪಸ್ ಬರುವಾಗ ಎಲೆಕ್ಟ್ರಿಕ್ ಶಾಕ್ ಕೊಟ್ಟಂಗೆ ಆಯಿತು.
ಲೈಫಲ್ಲಿ ಏನ್ ನಿಮ್ಮನ್ನ ಸೀರಿಯಸ್ ಆಗಿ ಮಾಡ್ಬಿಡುತ್ತೆ?
I think my emotional bonding with my family, that can only bring me down, otherwise nothing. Something happens to Khushi, Khushi ಏನೋ she is not in her good ಇದಂದರೆ that's only thing which can bring me down.
ಹ್ಮ್ ಹಾ
Nothing else can bring me down. No envy. ಯಾರೇ ಹೊಟ್ಟೆ ಕಿಚ್ಚು ಪಟ್ಕೊಂಡು ಏನೇ ನನ್ನ ಬಗ್ಗೆ ಹೇಳಿದ್ರು ಹಿಂದ್ಗಡೆಯಿಂದ it just goes like this, it goes out like this.
ಹಾ
ಅಥವಾ I give it to them right then and there, ಅಷ್ಟೇ ಬಿಟ್ಟರೆ nothing can bring me down. It's only my daughter.
But ಈ ಗಟ್ಟಿಯಾಗಿದ್ದೆಲ್ಲಿ Vanishree ಅವರು?
I I think that is not required. ಬೇಡ ಅಂತಲೇ ಅನಿಸುತ್ತೆ. I been independent woman from the day I started working. ನಂದು ಏನೇನಿದೆಯೋ, I did my fashion designing with my money. ನಾನು ಅವಾಗ ಟ್ಯೂಷನ್ಸ್ ತೊಗೊಳ್ತಾ ಇದ್ದೆ. ಈ ಥರ ಇದ್ದಾಗ and I have never fallen in love. ಯಾರ ಜೊತೆ ನಾವು ಓಡೋಗೋದಾಗಲಿ, ಅಫೇರ್ಸ್ ಇಟ್ಕೊಳ್ಳೋದಾಗಲಿ ಯಾವುದೂ ಮಾಡಿದ್ದಿಲ್ಲ. I was I I was married to a person where I didn't find ಆ ಥರದ್ದು ಪ್ರೀತಿ ಆಗಲಿ, ವಿಶ್ವಾಸ ಆಗಲಿ, ಇದಕ್ಕೆ ಒಂಥರ ಬೆಲೆನೇ ಇದ್ದಿಲ್ಲ. I was really hurt. I don't know. I was married to him and I think Khushi, I was carrying, pregnant ಇದ್ದೆ. He had a non bailable warrant.
He was married two two years before my marriage.
ಓ,
ಅಂದರೆ ಎರಡು ವರ್ಷದ ಇದರಲ್ಲಿ ಬಿಟ್ಟಿರೋದು ಅನ್ಸುತ್ತೆ ಅವಳನ್ನ.
ನೀವೇ ಎರಡನೇ ಹೆಂಡತಿ?
ಹಾಂ, ನಾ ಎರಡನೇ ಹೆಂಡತಿ. ಬಟ್ ಅದು ಲೀಗಲೈಸ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಅದನ್ನು ಓಡೋಗಿ ಮಂಗಳೂರು ಕುದ್ರೋಳಿ ದೇವಸ್ಥಾನದಲ್ಲಿ ಮದುವೆ ಆಗಿ, ಅದು ಸರ್ಟಿಫಿಕೇಟಲ್ಲಿ ಇಬ್ರದ್ದು ಸಿಗ್ನೇಚರ್ ಇದೆ, ಪಂಡಿತ್ ಸಿಗ್ನೇಚರ್ ಇದೆ, ಎಲ್ಲ ಇದೆ. ಅದು ಆ ಇಡೀ ಪ್ರೂಫ್ ನನ್ನ ಹತ್ರ ಇದೆ. ಸೊ it was like ತುಂಬ ಹರ್ಟ್ ಆಗಿದೆ. ಏನು ಅಂದರೆ, ಏನೋ ತಪ್ಪು ಮಾಡದೆ, ಯಾವುದೂ ಅಲ್ಲಿವರೆಗೂ ಯಾವುದೂ ತಪ್ಪು ಮಾಡದೆ, ಯಾರ ಜೊತೆನೂ ಇದಿಲ್ಲದೆ ಮದುವೆ ಆಗಿ ಒಂದು, it was a arrange marriage marriage ಮಾಡ್ಕೊ ಅದಾದ ನಂತರ, ಆ ಸಂದರ್ಭ ಆದ ನಂತರ ಎಲ್ಲರೂ ಬಾಬಿ ನಿಮ್ಗೆ ಹೇಳಬೇಕು ಅಂತ ಇದ್ದು, ಯಾಕೆ ಹೇಳಿಲ್ಲ? ಹೇಳ್ಬೋದಾಗಿತ್ತೆ. You could have saved somebody's ಇದು, why not? ಅದು ಅದೊಂದು ಮೋಸ್ಟ್ಲಿ ನನ್ನ ತಲೆಯಲ್ಲಿ ಯಾರಾದರೂ ತಪ್ಪು ಮಾಡ್ತಾ ಇದ್ರೆ, ತಪ್ಪು ಮಾಡ್ತಾ ಇದ್ದೀರಾ ಅಂತ ಹೇಳಕ್ಕೆ ಹೋಗ್ತೀನಿ ನಾನು. ಅದು ಅವ್ರಿಗೆ ಕಟ್ವಾಗಿ ಕೇಳಿಸ್ಬೋದು ಅವಾಗ, but they will realise later. ಇದೆಲ್ಲ ನಂಗೆ mostly it has made me strong, it has made me tough, it has made me very very ಇದು. Khushi was five months old when I just carried my luggage, ಕಾರಲ್ಲಿ ಹಾಕಿ ಮಗುನ ಹಾ ಇದು ಮಾಡಿ. I didn't take my jewellery, nothing I took. I just walked out. I felt very bad.
ಮನೆಯಿಂದ.
I didn't I didn't even have a fight, didn't even have anything. I just walked out of the life. ನಂಗೆ ಐದು ತಿಂಗಳು ಮಗು.
ಐದು ತಿಂಗಳ ಮಗು.
Khushi was five months old. Till date he has not seen Khushi. Till date he has not seen Khushi. He has seen her on Instagram, but ನಾನು ಮಗುನ ಸ್ಕೂಲಿಂದ ಕರ್ಕೊಂಡು ಬಂದು I went to this Namdharis, ಏನೋ ತಿನ್ಸೋಣ ಅಂತ. ಆವಾಗ I saw him there. I could see that he sitting there. I just went, I ordered, I I went back. Khushi was purchasing something. She was hardly ಎರಡನೇ ಕ್ಲಾಸ ಮೂರನೇ ಕ್ಲಾಸ ಇರ್ಬೋದು. Your dad is there, if you want you can go and see him ಅಂದ್ಬಿಟ್ಟು ಕಳಿಸ್ದೆ ಅವಳನ್ನ.
ನೀವೇ ಹೇಳಿದ್ರಿ?
ನಾನೇ ಹೇಳಿದೆ.
ಹ್ಞೂ.
So she went, she saw him, she came back. She didn't say anything. ಯಾವುದೂ ತಪ್ಪು ಮಾಡಿದೆ, ಯಾವುದೂ ಒಂದು ಕೆಟ್ಟ ಇದೂ ಇಲ್ಲದೆ, ಬ್ಲ್ಯಾಕ್ ಮಾರ್ಕ್ ಇಲ್ಲದೆ ಗಾ I believed him.
ಬ್ಲ್ಯಾಕ್ ಮಾರ್ಕ್ ಇಲ್ಲದೆ,
ಅವ್ರ ಕೆಲಸ ಏನು ಅಂತ ಕೇಳಿದ್ದಿಲ್ಲ, ಅವ್ರ ಪ್ರೊಫೆಷನ್ ಏನು ಅಂತ ಕೇಳಿದ್ದಿಲ್ಲ, ಎಷ್ಟು ಸಂಪಾದನೆ ಮಾಡ್ತಾರಂತ ಕೇಳಿದ್ದಿಲ್ಲ. ಹೀ ಅವರೇ ಬಂದು ಮನೆಯಲ್ಲಿ ನಂದು ಒಂದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಕುಮಾರ್ ಅವರು ಇಂಟರ್ವ್ಯೂ ಹಾಕಿದರು. ಆ ಟೈಮಲ್ಲಿ ಅದನ್ನ ಓದಿ ಬಂದಿರುವಂಥ ವ್ಯಕ್ತಿ. ಆವಾಗ ಒಂದು ಹತ್ತು ಹ He has ಎಲ್ಲನೂ ಕ್ಯಾನ್ಸಲ್ ಮಾಡಿದ್ದಾರೆ.
ಜೀವನಾಂಶ ಜೀವನಾಂಶ ಆ ಥರದ್ದೇನೂ ಸಿಕ್ಕಿಲ್ಲ.
ಖುಷಿದು ಒಂದು ಆಪ್ಷನ್ is on, but ಏನು ಜೀವನಾಂಶ ಕೊಡ್ತಾರೆ? He is into business. ಏನು ಕೊಡ್ತಾರೆ? ಒಂದು ಸಾವಿರ, ಎರಡು ಸಾವಿರ.
ಅದಕ್ಕೆ ನಾನು ಎಷ್ಟು ಸರ್ಕಸ್ ಮಾಡಬೇಕು? ನಂದು ಪೀಸ್ ಆಫ್ ಮೈಂಡ್ ಎಷ್ಟು ಹೋಗುತ್ತೆ? ಮತ್ತೆ ನಾನು ಕೆಲಸ ಕೆಲಸ ಬಿಟ್ಬಿಟ್ಟು, ನಾಲ್ಕು ವರ್ಷ ಕೆಲಸ ಬಿಟ್ಬಿಟ್ಟು, I was like slogging at his house, but for what?
So ಬಿಟ್ರಿ, ಬೇಡ ನಂಗೆ ಯಾಕೆ ಬೇಕು.
I had to come back, I had to work, I had to take care of my baby. She is she is grown up ಈಗ. She is twenty one years old and very proud of her. She is so independent. Mostly ನಂದು ಕಷ್ಟಗಳು ನೋಡಿನೇ ಅನಿಸುತ್ತೆ. When she was in eighth standard, she started working on digital marketing. She has a company where she she works with nine of them, and she may yeah she has made something for herself.
ವಾ,
She takes classes, she is into theater, she is doing her movie, first movie with uh, Suni sir. I'm so proud of my baby.
Okay okay.
ತುಂಬ ಖುಷಿ ಆಗುತ್ತೆ ನನ್ನ ಮಗು ಬಗ್ಗೆ. ತುಂಬ ಅವಳಿಗೆ ಇಲ್ಲಿವರೆಗೂ ನಾನು ಯಾವತ್ತೂ ಅವಳು ಅವಳು ಅದನ್ನೇ ಹೇಳ್ತಾಳೆ, ನೀನು ಯಾವತ್ತೂ ನನಗೆ ಚೆನ್ನಾಗಿ ಮಾಡಿದ್ಯಮ್ಮ, ಅದು ಮಾಡಿದ್ಯಮ್ಮ, ಇದು ಮಾಡಿದ್ಯಾ ಅಂತ ಯಾವತ್ತೂ ಹೇಳಲ್ವಲ್ಲಮ್ಮ ಅಂತ.